ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಮೂರು ರಾಜ್ಯಗಳ ನಿವೃತ್ತ ನ್ಯಾಯಮೂರ್ತಿ ಹಾಗೂ ಚಿತ್ರದುರ್ಗ ಜಿಲ್ಲಾ ಮಾಜಿ ಸಂಸದರಾದ ಶ್ರೀಯುತ ಎನ್ ವೈ ಹನುಮಂತಪ್ಪನವರ 85ನೇ ಹುಟ್ಟುಹಬ್ಬವನ್ನು ರಾಂಪುರ ಗ್ರಾಮದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ, ಆಶ್ರಮ ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ಹಲವು ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಲು, ಬ್ರೆಡ್, ಹಣ್ಣು ಹಾಗೂ ಪೆನ್, ನೋಟ್ ಪುಸ್ತಕಗಳನ್ನು ಹಂಚುವುದರ ಮೂಲಕ ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಅವರ ಅಭಿಮಾನಿ ಬಳಗ ಆಚರಿಸಿದರು.
चल बैठ, चल रहे।
ಹೋಗೋಣ.
ಚೆನ್ನಾಗಿ ಬರುತ್ತೆ, ಕುದುರೆ ಕೆಳಗಡೆ ಫೋಟೋ ಚೆನ್ನಾಗಿ ಬರುತ್ತೆ.
ತೆಗ್ದಿದ್ಯಾ ವಿಡಿಯೋ?
ಜನ ನಿಂತ್ಕೊಳ್ಳಿ.
ಶ್ರೀ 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 ಎನ್ ವೈ ಹನುಮಂತಪ್ಪ ಸಾರ್ಗೆ, ಶ್ರೀ ಶ್ರೀ ಎನ್ ವೈ ಹನುಮಂತಪ್ಪ ಸಾರ್ಗೆ ಏನೇ ಬರಲಿ.
ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಶ್ರೀಯುತ ಎನ್ವೈ ಚೇತನ್ ರವರು ಮಾತನಾಡಿ, ನಮ್ಮ ದೊಡ್ಡಪ್ಪನವರು ತಮ್ಮ ಅಧಿಕಾರಾವಧಿಯಲ್ಲಿ ತಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸಿದವರು. ಅವರು ನಮ್ಮ ಕುಟುಂಬದ ಮಾರ್ಗದರ್ಶಕರು ಕೂಡ. ಅವರಿಗೆ ಚಿಕ್ಕ ಮಕ್ಕಳೆಂದರೆ ತುಂಬಾ ಇಷ್ಟ. ಹಾಗಾಗಿ ಅವರ ಹುಟ್ಟುಹಬ್ಬವನ್ನ ಚಿಕ್ಕ ಮಕ್ಕಳ ಜೊತೆ ನಾವು ಆಚರಿಸುತ್ತಿದ್ದೇವೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ, ನೆಮ್ಮದಿ ನೀಡಲೆಂದು ಎಲ್ಲ ಅಭಿಮಾನಿಗಳ ಪರವಾಗಿ ಆಶಿಸುತ್ತಿದ್ದೇನೆ.
ಬಂದಂಥ ಉದ್ದೇಶ ಇವತ್ತೇನು ನಮ್ಮ ದೊಡ್ಡಪ್ಪರಾದಂಥ ಜಸ್ಟಿಸ್ ಶ್ರೀ ಎನ್ ವೈ ಹನುಮಂತಪ್ಪನವರ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಆಕಸ್ಮಿಕವಾಗಿ ನಾವೆಲ್ಲರೂ ಒಂದು ಶಾಲೆಗೆ ಬಂದುಬಿಟ್ಟು ನಮ್ಮ ಶಾಲೆಯ ಮಕ್ಕಳ ಜೊತೆ ಒಂದು ಒಂದು ಆಚರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಆತ್ಮೀಯರೆಲ್ಲರೂ ಸೇರಿಬಿಟ್ಟು ಇವತ್ತು ನಾವೆಲ್ಲರೂ ಬಂದಿದ್ವಿ. ಹಾಗಾಗಿ ತಮ್ಮೆಲ್ಲರಿಗೂ ನೋಡ್ತಾ ಇದ್ರು ಕೂಡ ನಮಗೆ ಎಲ್ಲ ಎಲ್ಲ ತುಂಬ ಸಂತೋಷ ಆಗುತ್ತೆ. ಅದೇ ರೀತಿ ಎನ್ ವೈ ಹನುಮಂತಪ್ಪರವರು ಕೂಡ ಇಲ್ಲೇ ಇದೇ ಒಂದು ಶಾಲೆಯಲ್ಲಿ ಅವರು ಓದಂಥ ವ್ಯಕ್ತಿಗಳೇ. ಅದರ ಜೊತೆಗೆ ಅವರು ಈ ಹಿಂದೆ ಕರ್ನಾಟಕದ ಜಡ್ಜ್ ಆಗಿ ಸೇವೆ ಸಲ್ಲಿಸಿದಂಥ ವ್ಯಕ್ತಿಗಳು ಹಾಗೂ ಆಂಧ್ರ ಪ್ರದೇಶದ ಜಡ್ಜ್ ಆಗಿ ಸೇವೆ ಸಲ್ಲಿಸಿ ಮತ್ತು ಒರಿಸ್ಸಾ ರಾಜ್ಯದ ಚೀಫ್ ಜಸ್ಟಿಸ್ ಆಗಿ ಸೇವೆ ಸಲ್ಲಿಸಿ ಮತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸಂಸದರಾಗಿ ಒಂದು ಸೇವೆ ಸಲ್ಲಿಸಿದಂಥ ವ್ಯಕ್ತಿಗಳು ಅಂತ ಹಿರಿಯರು. ಅವರ ಒಂದು ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಕೂಡ ಬೆಳೆಯುತ್ತಾ ಮುಂದೆ ಸಾಗಬೇಕಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಈಗೇನು ಎಲ್ಲರೂ ಹೇಳ್ತಾರೆ ಯುವಕರೇ ದೇಶದ ಮುಂದಿನ ಪೀಳಿಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ತಾವೆಲ್ಲರೂ ಕೂಡ ಇದೇ ರೀತಿ ತಮ್ಮ ಒಂದು ಸಂಕಲ್ಪ ಹಾಗೂ ತಮ್ಮ ಒಂದು ಗುರಿ ಏನೇ ಇದ್ರೂ ಕೂಡ ತಾವು ನಿಷ್ಠೆಯಿಂದ ಮತ್ತು ತಾವು ತಮ್ಮ ಗುರುಗಳಿಗೆ ಹಾಗೂ ತಮ್ಮ ಪೋಷಕರಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಅವರ ಹೇಳಿರುವಂಥ ಮಾತಿನ ಪ್ರಕಾರ ಅವರ ಒಂದು ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಕೂಡ ಬೆಳಿಬೇಕೆಂದು ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಹಾಗೂ
ಹೆಂಗಂತಂದ್ರೆ ಹಿಡ್ಕ ಇಡೀ ಬಡಿ ಕಡಿ ಅಂತ ನಾವು ಹಳ್ಳಿಗಳಲ್ಲಿ ಮಾತಾಡ್ತಿರ್ತೀವಿ. ಆದರೆ ನಮ್ಮ ಎನ್ ವೈ ಕುಟುಂಬದ ಸಂಸ್ಕಾರ ಸಂಸ್ಕೃತಿ ಏನಂದ್ರೆ ಆಗಿಂದಾಗ್ಲೇ ಆಗಿಬಿಡ್ಬೇಕು. ಯಾವುದೇ ಒಂದು ಅದು ಯಾವ ರೀತಿ ಆಗಿರ್ಬೇಕು, ಶಿಸ್ತುಬದ್ಧವಾಗಿರ್ಬೇಕು, ಕ್ರಮಬದ್ಧವಾಗಿರ್ಬೇಕು. ಆ ರೀತಿಯಲ್ಲಿ ಈ ನಮ್ಮ ದೇಶ ಕಂಡಂತಹ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ, ಆಮೇಲೆ ಗಣ್ಯರ ಸಾಲಿನಲ್ಲಿ ಸೇರುವಂತಹ ಮಾನ್ಯ ಗೌರವಾನ್ವಿತ ಆಗಿರ್ತಕ್ಕಂಥ ನ್ಯಾಯಮೂರ್ತಿಗಳು, ನಿವೃತ್ತಿ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎನ್ ವೈ ಹನುಮಂತಪ್ಪ ಸಾಹೇಬರವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಿಮ್ಮೆಲ್ಲರ ಜೊತೆಗೆ ನಮ್ಮ ಚೇತನ್ ಸಾಹೇಬರು ಸೇರ್ಲಿಕ್ಕೆ, ಅಂದ್ರೆ ಮಿಲನ ಆಗ್ಲಿಕ್ಕೆ, ಸೇರ್ಲಿಕ್ಕೆ ಒಂದು ಅವಕಾಶ ಕಲ್ಪಿಸಿರ್ತಕ್ಕಂಥ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈಗ ಮೊದಲನೇದಾಗಿ ನಾವು ಈ ಕಾರ್ಯಕ್ರಮದ ನಿವಾರಣೆ ಅಂತಂದ್ರೆ ಈ ಎನ್.ವೈ. ಹನುಮಂತಪ್ಪ ಸಾಹೇಬರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಯಾರು ಮಂಜಣ್ಣನವರು, ಆತ್ಮರಕ್ಷಕ, ಸಾರಿ, ಆಪ್ತ ಸಹಾಯಕರಲ್ಲ, ಆಪ್ತ ರಕ್ಷಕರಾಗಿರ್ತಕ್ಕಂಥ ಮಂಜಣ್ಣನವರು ಈ ಕಾರ್ಯಕ್ರಮದ ರೂವಾರಿಗಳಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರ ಹಿರಿಯರ ಮಾರ್ಗದರ್ಶನದಲ್ಲಿ, ಆಮೇಲೆ ಗೋಪಾಲಕೃಷ್ಣ ಸಾಹೇಬರು, ಆಮೇಲೆ ಎನ್.ವೈ. ಸ್ವಾಮಿ ಅಣ್ಣನವರ ಮಾರ್ಗದರ್ಶನದಲ್ಲಿ, ಆ ಕುಟುಂಬದ ಸಹಯೋಗದಲ್ಲಿ ಈ ಒಂದು ಸಣ್ಣದ ಕಾರ್ಯಕ್ರಮ ನಿಮಗೆ ಬರೇ ಲಡ್ಡು ಹಂಚಿ ಹೋಗ್ಬಿಡೋದು ಅಂತ ಅನ್ಕೊಂಡಿವಿ. ಆದ್ರೆ ನಿಮ್ಮ ಪುಣ್ಯನೋ, ನಿಮ್ಮ ಪುಣ್ಯದ ಕಾರ್ಯದ ಅಥವಾ ಇಲ್ಲಿನ ಮಕ್ಕಳ ಒಂದು.
ಈ ಸಂದರ್ಭದಲ್ಲಿ ಹನುಮಂತಪ್ಪನವರ ಅಭಿಮಾನ ಬಳಗ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಿ ಹೊನ್ನೂರಪ್ಪ, ಕೆ ಬಸವರಾಜ್, ಮೇಲಿನ ಕಣಿವೆ ತಿಪ್ಪೇಸ್ವಾಮಿ, 2ನೇ ವಾರ್ಡಿನ ಸದಸ್ಯರಾದ ಕೃಷ್ಣಮೂರ್ತಿ, ಹೊನ್ನೂರ್ ಸ್ವಾಮಿ, ಮಹಮ್ಮದ್ ಇಕ್ಬಾಲ್, ಶಫಿ, ಲೋಹಿತ್ ಭಂಡಾರಿ, ಮಧುರೆಡ್ಡಿ ಹಾಗೂ ಯುವ ಮುಖಂಡರು, ಗ್ರಾಮದ ಮುಖಂಡರು, ಶಾಲಾ ಮಕ್ಕಳು, ಅಪಾರ ಅಭಿಮಾನ ಬಳಗ ಉಪಸ್ಥಿತರಿದ್ದರು.
ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Kannada, Molakalmuru.
ಬರ್ರಿ ಅಮ್ಮ, ಪವಿತ್ರ ಮೇಡಮ್. ಇಲ್ಲಿ ಬಾ, ಮೇಲೆ ಜಾಗ ಆಗ್ತದೆ, ಬರ್ರಿ ನಿಮ್ಗೆ.
ಅದು ಬೆಳಿಗ್ಗೆ ಬಚ್ಚಲ್ದಾಗ ಚರಂಡಿ ಬರ್ಬೋದು, ನೀರು ಕಸಕ್ಕೆ ನೀರು ತಂದ.
ಎಲ್ಲ ವಂದನೆಗಳು. ಮುಂದಿನ ಸೆಪ್ಟೆಂಬರ್ 25ರಂದು ನಮ್ಮ ದೊಡ್ಡಪ್ಪರಾದಂಥ ಸನ್ಮಾನ್ಯ ಎನ್.ವೈ. ಹನುಮಂತಪ್ಪನವರ, ಜಸ್ಟಿಸ್ ಎನ್.ವೈ. ಹನುಮಂತಪ್ಪನವರ ಹುಟ್ಟುಹಬ್ಬ ಅಂಗವಾಗಿ ಇಂದು ನಮ್ಮ ರಾಂಪುರ ಗ್ರಾಮಕ್ಕೆ, ನಮ್ಮ ರಾಂಪುರ ಗ್ರಾಮದ ಒಂದು ಆಸ್ಪತ್ರೆಗೆ ಬಂದುಬಿಟ್ಟು ಎಲ್ಲ ಪೇಷಂಟ್ಗಳಿಗೆ ಹಾಗೂ ಎಲ್ಲ ಅವರ ಒಂದು ಆರೋಗ್ಯ ವಿಚಾರಿಸ್ಬಿಟ್ಟು ಹಾಗೂ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಎಲ್ಲರಿಗೆ ಒಂದು ಬ್ರೆಡ್ಡು, ಹಣ್ಣು ಎಲ್ಲ ಒಂದು ನೀಡಿಬಿಟ್ಟು ಹಾಗೂ ಈಗೇನು ನಮ್ಮ 85ನೇ ವರ್ಷಕ್ಕೆ ಕಾಲಿಟ್ಟಂಥ ಎನ್.ವೈ. ಹನುಮಂತಪ್ಪರವರು, ಅವರು ಹಿರಿಯ ವಕೀಲರಾಗಿ ಹಾಗೂ ಕರ್ನಾಟಕ, ಆಂಧ್ರ ಹಾಗೂ ಒರಿಸ್ಸಾ ಒಂದು ಚೀಫ್ ಜಸ್ಟಿಸ್ ಆಗಿ ಹಾಗೂ ಮತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸಂಸದರಾಗಿ ಸೇವೆ ಸಲ್ಲಿಸುವಂಥ ವ್ಯಕ್ತಿಗಳು. ಅವರು ಹಿರಿಯ ನಾಯಕರಾದಂಥ ಸಂದರ್ಭದಲ್ಲಿ ಕೂಡ ಅವರು ಅಷ್ಟೇ ಒಂದು ಪ್ರಾಮಾಣಿಕವಾಗಿ, ಅಷ್ಟೇ ಒಂದು ಸರಳವಾಗಿರುವಂಥ ವ್ಯಕ್ತಿಗಳು. ನಮ್ಮೆಲ್ಲರಿಗೂ ಕೂಡ ಅವರು ಮಾರ್ಗದರ್ಶನವಾಗಿ ಇದ್ದಾರೆ. ಅವರು ಒಂದು ಹಾಕೊಟ್ಟಂಥ ಒಂದು ಹಾದಿಯಲ್ಲೇ ನಾವೆಲ್ಲರೂ, ನಮ್ಮ ಇಡೀ ಕುಟುಂಬ ಇರ್ಬೋದು, ಪ್ರತಿಯೊಬ್ಬರು ನಮ್ಮ ಆತ್ಮೀಯರು ಇರಲಿ, ಪ್ರತಿಯೊಬ್ಬರು ಕೂಡ ಅವರು ಹಾಕೊಟ್ಟಂಥ ಹಾದಿಯಲ್ಲೇ ನಾವೆಲ್ಲರೂ ಕೂಡ ಸುಖವಾಗಿ ಈಗ ಏನು ನಾವು ನಡೀತಾ ಇದ್ವಿ ಅಂದರೆ ಅದು ಒಂದು ಕೀರ್ತಿ ನಮ್ಮ ದೊಡ್ಡಪ್ಪರಾದಂಥ ಹನುಮಂತಪ್ಪ ಅವರಿಗೆ ಸಲ್ಲಿಸುತ್ತೆ. ಹಾಗಾಗಿ ಇವತ್ತೇನೋ ಒಂದು ಸಣ್ಣದಾಗಿ ಎಲ್ಲರೂ ಸೇರಿಬಿಟ್ಟು ಒಂದು ನಮ್ಮ ರಾಂಪುರ ಗ್ರಾಮದ ಒಂದು ಆಸ್ಪತ್ರೆಗೆ ಬಂದು ಒಂದು ಎಲ್ಲರಿಗೆ ಒಂದು ಎಲ್ಲರೂ ಸಹ ಒಂದು ಮುಖಾಂತರ ಎಲ್ಲರಿಗೆ ಒಂದು ಪೇಷಂಟ್ಗಳಿಗೆ ಎಲ್ಲರಿಗೆ ಒಂದು ಹಣ್ಣು ಹಂಪಲು ನೀಡಿ ಅವ್ರಿಗೆ ಒಂದು ವಿಶೇಷ ಅಂತ ತಿಳಿಸ್ತಾ, ಇನ್ನೂ ಅದೇ ರೀತಿ ಇನ್ನೂ ಹೆಚ್ಚಿನ ಕಾಲ ಅವರು ಹೀಗೆ ಇದೇ ರೀತಿ ಅವರು ನೆಮ್ಮದಿ ಹಾಗೂ ಸುಖ ಶಾಂತಿಯಿಂದ ಇರಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ, ಆ ದೇವರನ್ನು ನಾನು ಪ್ರಾರ್ಥಿಸ್ಕೊಳ್ತಾ ಈ ಒಂದೆರಡು ಮಾತನ್ನು ನಾನು ಮುಗಿಸ್ತೇನೆ.